ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ನೀವು ನೋಡ್ತಾ Malla S R Vox YouTube channel channel subscribe ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಬಿಗ್ ಬಾಸ್ ಸೀಸನ್ ಹನ್ನೆರಡು ಗ್ರ್ಯಾಂಡ್ ಓಪನಿಂಗ್ ಶುರುವಾಗಿದೆ. ಆ್ಯಂಡ್ ಮೊದಲ ಕಂಟೆಸ್ಟೆಂಟ್ ಆಗಿ ನಮ್ಮ ಕಾಕ್ರೋಚ್ ಸುಧಿ ಅವರು ಸೊ ಬಿಗ್ ಬಾಸ್ ಮನೆ ಒಳಗಡೆ ಎಂಟರ್ ಕೂಡ ಆಗಿದ್ದಾರೆ. ಆ್ಯಂಡ್ ಇವರನ್ನ ನೋಡಿದ್ರೆ ನನಗೆ ಅನಿಸ್ತಿರುವಂತ ಸಿಕ್ಕಾಪಟ್ಟೆ ಒಂದು ಎನರ್ಜೆಟಿಕ್ ಆಗಿದ್ದಾರೆ. ಆ್ಯಂಡ್ ಡೈಲಾಗ್ಗಳಂತೂ ಹಂಗೆ ಲೀಲಾಜಾಲವಾಗಿ ಹಂಗೆ ಬಿಡ್ತಾ ಇರ್ತಾರೆ, ಜೊತೆಗೆ ಸಿಕ್ಕಾಪಟ್ಟೆ ಮಾತುಗಳು ಆಡ್ತಿದ್ದಾರೆ. ಆ್ಯಂಡ್ ತುಂಬ ಕಾನ್ಫಿಡೆಂಟ್ ಆಗಿದ್ದಾರೆ. ಆ್ಯಂಡ್ ಏನಾದರೂ ಮಾಡಲೇಬೇಕು ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಅಂತಾನೆ ಬಂದಿದ್ದಾರೆ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಆ್ಯಂಡ್ ಇವ್ರು ನೋಡ್ತಾ ಇದ್ದಾರೆ ನನಗೆ ಪಕ್ಕ ಧಮಾಕ ಅಂತೂ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ಅಗೇನ್ ಒಳ್ಳೆ ಒಂದು ಫೇಸ್ ಇದೆ, ಫೇಸ್ ವ್ಯಾಲ್ಯೂ ಇದೆ. ಆ್ಯಂಡ್ ಅಗೇನ್ ಮತ್ತೆ ಫುಲ್ ರಾ ಆ್ಯಂಡ್ ರಸ್ಟಿ ಆಗಿದ್ದಾರೆ, ಎಲ್ಲದಕ್ಕೂ ರೆಡಿ ಅನ್ನೋವಂಥ ಕ್ಯಾರೆಕ್ಟ್ರು. ಸೊ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಆ್ಯಂಡ್ ಬರುವಂಥ ಡೈಲಾಗ್ಗಳಿಗೆ ಒಂದು ರೀತಿಯಲ್ಲಿ ಫ್ಯಾನ್ಸ್ಗಳು ಫಿದಾ ಆಗೋ ರೇಂಜಿಗೆ ಮಾಡೋ ರೀತಿನಲ್ಲಂತೂ ಫಿದಾ ಆಗೋ ರೀತಿಯಲ್ಲಿ ಮಾಡ್ತಾರೆ ಅವರು. ಸೊ ಇದು ನೋಡ್ತಾ ಇದ್ರೆ ನನಗೆ ಫಿನಾಲೆ ಕಂಟೆಸ್ಟೆಂಟ್ ಅಂತ ಈ ಒಂದು ನಮ್ಮ ಕಾಕ್ರೋಚ್ ಸುಧಿ ನೋಡಿದ್ರೆ ಅನ್ನಿಸ್ತಾ ಇದೆ. ಆ್ಯಂಡ್ ಸುದೀಪ್ ಸರ್ಗೂ ಕೂಡ ಒಂದೊಳ್ಳೆ ಮಾತುಗಳು ಕೂಡ ಆಡಿದ್ರು. ಆ್ಯಂಡ್ ನಾನು ನೋಡ್ದಂಗೆ ಸುದೀಪ್ ಸರ್ ಜೊತೆಗೆ ಒಂದು ಸಿನಿಮಾ ಮಾಡಿಲ್ಲ ಅವರು, ಸುಮಾರು ಜನಗಳ ಜೊತೆ ಸಿನಿಮಾ ಮಾಡಿದ್ದಾರೆ, ಹೀರೋಗಳ ಜೊತೆಗೆ. ಬಟ್ ಸುದೀಪ್ ಸರ್ ಜೊತೆಗೆ ಇನ್ನೂ ಸಿನಿಮಾ ಮಾಡಿಲ್ಲ. ಬಟ್ ಆ ಒಂದು ಆಸೆ ಕೂಡ ಅವ್ರು ಹೇಳ್ಕೊಂಡ್ರು. ಆ್ಯಂಡ್ ಸಖತ್ ಎನರ್ಜೆಟಿಕ್ ಆಗಿ ಅನಿಸ್ತಾ ಇದ್ದಾರೆ. ಸೊ ಒಂದ್ ಹೇಳ್ದಂಗೆ ಇವ್ರನ್ನ ನೋಡ್ತಾ ಇದ್ರೆ ನನಗೆ ಒಂದು ರೀತಿಯಲ್ಲಿ ಈ ನಮ್ಮ ಉಗ್ರಂ ಮಂಜು ಇದ್ರಲ್ಲ, ಸೊ ಅದೇ ಅವ್ರನ್ನೇ ನೋಡಿದಿರೋ ರೀತಿಯಲ್ಲಿ ಅನ್ನಿಸ್ತಾ ಇದೆ. ಸೊ ಆ ಕ್ಯಾರೆಕ್ಟರ್ ಎರಡೂ ಸೇಮ್ ಅನ್ಸುತ್ತೆ. ಬಟ್ ಉಗ್ರಂ ಮಂಜು ಸ್ಟೇಜ್ ಮೇಲೆ ಜಾಸ್ತಿ ಮಾತಾಡಿರಲಿಲ್ಲ, ಬಟ್ ಒಳಗಡೆ ಸಿಕ್ಕಾಪಟ್ಟೆ ಮಾತಾಡಿದ್ರು. ಮೇ ಬಿ ಇವರು ಸ್ಟೇಜ್ ಮೇಲೂ ಕೂಡ ಇಷ್ಟು ಈ ರೇಂಜಿಗೆ ಮಾತಾಡ್ತಾರೆ ಅಂದ್ರೆ ಇನ್ನು ಒಳಗಡೆ ಹೋದ್ಮೇಲೆ ಕಂಟೆಸ್ಟೆಂಟ್ ಎದುರುಗಡೆ ಇನ್ನು ಯಾವ ರೇಂಜಿಗೆ ಡೈಲಾಗ್ಗಳು ಹೊಡೆಯಲ್ಲ, ಯಾವ ರೇಂಜಿಗೆ ಆಟ ಆಡಲ್ಲ ಅನ್ನೋವಂಥದ್ದು ಪ್ರಶ್ನೆ. ಸಿಕ್ಕಾಪಟ್ಟೆ ಆಡ್ತಾರೆ. ಓಕೆ, ಎಲ್ಲದಕ್ಕೂ ರೆಡಿ ಅನ್ನೋವಂಥ ಕ್ಯಾರೆಕ್ಟ್ರು, ಏನಾದರೂ ಒಂದು ಮಾಡಲೇಬೇಕು ಅನ್ನೋದಕ್ಕೋಸ್ಕರನೇ ಈ ಒಂದು ಸ್ಟೇಜಿಗೆ ಬಂದಿದ್ದಾರೆ. ಖಂಡಿತವಾಗ್ಲೂ ಅದನ್ನ ಮಾಡ್ತಾರೆ ಅಂತ ನನಗಂತೂ ಅನ್ನಿಸ್ತಾ ಇದೆ. ಆ್ಯಂಡ್ ಅಗೇನ್ ಒಂಟಿ ಜಂಟಿ ಅಂತ ಏನು ತಂದಿದ್ದಾರೆ ಟ್ವಿಸ್ಟು, ಸೊ ಅದರಲ್ಲಿ ಇವರು ಒಂಟಿಯಾಗಿ ಹೋಗಿದ್ದಾರೆ, ಅಂದ್ರೆ ಆ ತಾಕತ್ತಿದೆ ಅನ್ನೋದಕ್ಕೆ. ಸೊ ಅಲ್ಲಿ ಅವರು ಏನು ಹೇಳ್ಕೊಂಡ್ರಲ್ಲ ತರ್ಟಿ ಸೆಕೆಂಡ್ಸಲ್ಲಿ ಅವ್ರು ಏನು ಪ್ರೂವ್ ಮಾಡ್ಕೋಬೇಕು, ನಾವು ಒಂಟಿಯಾಗಿ ಯಾಕೆ ಹೋಗಬೇಕು ಅನ್ನೋವಂಥದ್ದು ಅಗೇನ್ ಅವ್ರು ಪ್ರೂವ್ ಮಾಡ್ಕೊಂಡಿದ್ದಾರೆ. ಸೊ ನಾನು ಒಂಟಿಯಾಗೇ ಹೋಗ್ತೀನಿ ಅಂತ ವೋಟಿಂಗಲ್ಲೂ ಕೂಡ ಅದು ಅವ್ರಿಗೇನೆ ವೋಟ್ ಬಂದಿರುವಂಥದ್ದು, ಒಂಟಿಯಾಗಿ ಹೋಗಬೇಕು ಅಂತ. ಜನರ ಅಭಿಪ್ರಾಯ ಕೂಡ ಅದೇನೆ, ಒಂಟಿಯಾಗಿ ಗೆಲ್ಲುವಂಥ ಒಂದು ತಾಕತ್ತಿದೆ ಅನ್ನೋದಕ್ಕೋಸ್ಕರ ಅವರ ಒಂಟಿಯಾಗೆ ಮನೆ ಒಳಗಡೆ ಕಳಿಸಿದ್ದಾರೆ. ಓಕೆ, ಸೊ ಇದು ಫಸ್ಟ್ ಕಂಟೆಸ್ಟೆಂಟ್ ಬಗ್ಗೆ. ಆ್ಯಂಡ್ ಅಗೇನ್ ನೆಕ್ಸ್ಟ್ ಕಂಟೆಸ್ಟೆಂಟ್ ಯಾರ ಬಗ್ಗೆ ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋ ಮಾಡ್ತೀನಿ. ಇದೇ ರೀತಿಯಲ್ಲಿ ಎಲ್ಲ ಕಂಟೆಸ್ಟೆಂಟ್ ಬಗ್ಗೆ ಕೂಡ ಒಂದು ವಿಡಿಯೋ ಬರ್ತಾ ಇರುತ್ತೆ. ಓಕೆ, ಸೊ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಒಂದು ಬಿಗ್ ಬಾಸ್ ರಿಲೇಟೆಡ್ ವೀಡಿಯೋಸ್ಗಳಿಗಾಗಿ, ಅದು ಅಪ್ಡೇಟ್ ಆದ್ರೂ ಆಗಿರ್ಬೋದು, ಪ್ರೋಮೋ ರಿಯಾಕ್ಷನ್ ರಿವ್ಯೂ ಆದ್ರೂ ಆಗಿರ್ಬೋದು, ಜೊತೆಗೆ ಎಪಿಸೋಡ್ ರಿವ್ಯೂ ರಿಯಾಕ್ಷನ್ ಆದ್ರೂ ಆಗಿರ್ಬೋದು, ಪ್ರತಿಯೊಂದು ಕೂಡ ಇನ್ನು ಮುಂದೆ ಈ ಒಂದು ನಾಲ್ಕು ತಿಂಗಳು ಅಥವಾ ಮೂರು ತಿಂಗಳು ಏನು ಬರುತ್ತೆ ಕಂಟಿನ್ಯೂಸ್ ವಿಡಿಯೋಸ್ ಬರ್ತಾ ಹೋಗುತ್ತೆ. ಆ್ಯಂಡ್ ಇವತ್ತು ರಾತ್ರಿ ಹನ್ನೆರಡು ಗಂಟೆಗೆ, ಸಾರಿ ಹನ್ನೆರಡಲ್ಲ ಹನ್ನೊಂದುವರೆಗೆ ಲೈವ್ ಇರುತ್ತೆ. ಯಾರು ಲೈವ್ ನೋಡಬೇಕು ಅಂತಂದರೆ ದಯವಿಟ್ಟು ಲೈವ್ ಜಾಯ್ನ್ ಆಗಿ ರಾತ್ರಿ ಹನ್ನೊಂದುವರೆ ಸುಮಾರಿಗೆ, ಅಂದರೆ ಎಪಿಸೋಡ್ ಮುಗಿದಾದ್ಮೇಲೆ, ಅಂದರೆ ಕಂಪ್ಲೀಟ್ ಆಗಿ ಏನೇನು ನಡೀತು ಈ ಒಂದು ಎಪಿಸೋಡಲ್ಲಿ ಅಂತ ಒಂದು ಚಿಕ್ಕದಾಗಿ ಒಂದು ಡಿಸ್ಕಷನ್ ಮಾಡೋಣ. ಆ್ಯಂಡ್ ಲಾಸ್ಟ್ ಟೈಮ್ ಕೂಡ ಸಿಕ್ಕಾಪಟ್ಟೆ ಒಂದು ರೆಸ್ಪಾನ್ಸ್ ಸಿಕ್ಕಿತ್ತು ನನಗೆ, ಸೊ ಬಿಗ್ ಬಾಸ್ ಅಂತ ಬಂದಾಗ. ಸೊ ಈ ದಯವಿಟ್ಟು ಈ ಸಾರಿ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ವ್ಯೂಸ್ ಬರಲ್ಲ, ಸೊ ಆ ಯೂಟ್ಯೂಬ್ ಅಲ್ಗೋರಿದಮೇ ಹಂಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಬಟ್ ಹೋಗ್ತಾ ಹೋಗ್ತಾ ವೀಡಿಯೋಸ್ಗಳು ಕನ್ಸಿಸ್ಟೆಂಟಾಗಿ ಮಾಡ್ತಾ ಹೋದರೆ ವ್ಯೂಸ್ಗಳು ಬರ್ತಾ ಹೋಗುತ್ತೆ ಅಂತ ಹೇಳ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಅಥವಾ ಏನಾದರೂ ತೊಂದರೆಗಳಿದ್ರೆ ಅಥವಾ ಕರೆಕ್ಷನ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ತಿದ್ಕೊತೀನಿ. ಓಕೆ, ಸಿಗೋಣ ಮತ್ತೆ.